ಕೇರಳದ ಒಂದು ಹಳ್ಳಿಯಲ್ಲಿ ಒಂದು ಗುಡಿ ಇತ್ತು. ಅಲ್ಲಿ ವಿಷ್ಣು ಪೊಟ್ಟ ಎಂಬ ಪೂಜಾರಿ ಪೂಜೆ ಮಾಡುತ್ತಿದ್ದನು. ಅವನ ಮನೆ ಚಿಕ್ಕದು, ಆದರೆ ಮನಸ್ಸು ತುಂಬಾ ದೊಡ್ಡದಿತ್ತು. ಅವನಿಗೆ ಹೆಚ್ಚಿನ ಆದಾಯ ಏನೂ ಇರಲಿಲ್ಲ. ಅತಿಥಿ ದೇವೋಭವ ಎಂದು ನಂಬಿದ್ದ ಅವನಿಗೆ. ಆದ್ದರಿಂದ ದಿನಾಲೂ ಮಧ್ಯಾಹ್ನ ಊಟಕ್ಕೆ ಯಾರನ್ನಾದರೂ ಒಬ್ಬರನ್ನು ಕರೆದುಕೊಂಡು ಮನೆಗೆ ಬರುತ್ತಿದ್ದ. ಆದರೆ ವಿಷ್ಣು ಪೊಟ್ಟಿಯ ಹೆಂಡತಿಗೆ ಲಕ್ಷ್ಮಿಗೆ ಇದು ಇಷ್ಟ ಇರಲಿಲ್ಲ. ಗಂಡನ ಮೇಲಿನ ಪ್ರೀತಿಯಿಂದ ಅವನ ಮಾತಿಗೆ ಎಂದೂ ಎದುರಾಡುತ್ತಿರಲಿಲ್ಲ. ಇದ್ದುದರಲ್ಲೇ ರುಚಿ ರುಚಿಯಾದ ಅಡುಗೆ ಮಾಡಿ ಬಡಿಸುತ್ತಿದ್ದಳು. ಕೆಲವೊಮ್ಮೆ ಗಂಡ ಮತ್ತು ಅತಿಥಿಗಳು ಊಟ ಮಾಡಿ ಹೋದ ಮೇಲೆ ಇವಳಿಗೆ ಒಂಚೂರೂ ಉಳಿಯುತ್ತಿರಲಿಲ್ಲ. ಎಲ್ಲವೂ ಖಾಲಿಯಾಗಿ ಹೋಗಿರುತ್ತಿತ್ತು. ಎಷ್ಟೋ ದಿನ ಹೀಗೆ ಅವಳು ಬರೀ ಹೊಟ್ಟೆಯಲ್ಲೇ ಇರಬೇಕಾಗಿತ್ತು. ಲಕ್ಷ್ಮಿ ಆಗಾಗ ನೆರೆಹೊರೆಯವರೊಂದಿಗೆ ಸಾಲ ಮಾಡುತ್ತಿದ್ದಳು. ಒಂದೆರಡು ಸಲ ಹಣ, ಅಕ್ಕಿ, ಬೇಳೆ ಇತ್ಯಾದಿ. ಜನರು ಸಾಲ ಕೊಟ್ಟ ಮೇಲೆ ಅವಳು ಸಾಲ ಹಿಂತಿರುಗಿಸದ ಕಾರಣ ಹಣ ಕೊಡುವುದನ್ನು ಕೂಡ ನಿಲ್ಲಿಸಿದರು. ಹಣವಿಲ್ಲದೆ ಅತಿಥಿಗಳಿಗೆ ಪ್ರತಿದಿನ ಊಟ ಬಡಿಸಲು ಸಾಧ್ಯವೇ? ಸುಮ್ಮನೆ ಸಾಲ ಮಾಡುತ್ತಾಳೆ ಎಂದು ಜನರು ಮಾತನಾಡತೊಡಗಿದರು. ಅವಳ ಕಷ್ಟ ಅವರಿಗೇನು ಗೊತ್ತು? ಲಕ್ಷ್ಮಿ ಅನೇಕ ದಿನ ಉಪವಾಸ ಇರಬೇಕಾಯಿತು. ಒಂದು ದಿನ ರಾತ್ರಿ ಊಟದ ನಂತರ ಲಕ್ಷ್ಮಿ ಪೊಟ್ಟಿಯ ಬಳಿ ಹೋಗಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ದಿನವೂ ಊಟಕ್ಕೆ ಜನರನ್ನು ಕರೆತರುವಿರಿ. ನಾವು ಇತರರಿಗೆ ಬಡಿಸುವುದು ಸತ್ಕಾರ್ಯ. ಆದರೆ ನಮಗೆ ಸಾಕಷ್ಟು ಇದೆಯೇ ಎಂದು ಆಲೋಚಿಸಿದ್ದೀರಾ? ಅತಿಥಿಗಳಿಗೆ ನಿಮಗೆ ಊಟ ಬಡಿಸಿ ಊಟವಿಲ್ಲದೆ ಎಷ್ಟೋ ದಿನ ಉಪವಾಸ ಇದ್ದೇನು. ಮುಂದೆಯಾದರೂ ಯಾರನ್ನೂ ಊಟಕ್ಕೆ ಕರೆಯಬೇಡಿ ಎಂದಳು. ಅವಳ ಮಾತು ಪೊಟ್ಟಿಗೆ ಇಷ್ಟವಾಗಲಿಲ್ಲ. ನಮಗೆ ಇಲ್ಲದಿದ್ದರೂ ಪರರಿಗೆ ಕೊಡುವುದು ನನ್ನ ಧರ್ಮ. ಇದರಿಂದ ಪುಣ್ಯ ಸಿಗುತ್ತದೆ. ಹುಟ್ಟಿದ ದೇವರು ಹುಲ್ಲು ಮೇಯಿಸುವನೇ ಎಂದು ಹೇಳಿ ನಿದ್ದೆಗೆ ಜಾರಿದ. ಲಕ್ಷ್ಮಿಗೆ ಹಸಿವಿನಿಂದ ನಿದ್ದೆಯಿಲ್ಲದೆ ಸಂಕಟವಾಗತೊಡಗಿತು. ತನ್ನ ಕಷ್ಟ ಗಂಡನಿಗೆ ಅರ್ಥವಾಗಿಲ್ಲವೆಂದು ಬೇಸರದಿಂದ ರಾತ್ರಿಯೆಲ್ಲ ಅಳುತ್ತಿದ್ದಳು. ಲಕ್ಷ್ಮಿ ಕಡೆಗೆ ಒಂದು ನಿರ್ಧಾರಕ್ಕೆ ಬಂದು ನಿದ್ದೆಗೆ ಜಾರಿದಳು. ಮಾರನೇ ದಿನ ಪೂಜಾರಿ ಗುಡಿಗೆ ಹೋಗಿ ಮಧ್ಯಾಹ್ನ ಮನೆಗೆ ಬರುವಾಗ ಬೇರೆ ಊರಿನ ಇಬ್ಬರನ್ನು ಊಟಕ್ಕೆ ಕರೆದುಕೊಂಡು ಬಂದನು. ಇದನ್ನು ದೂರದಿಂದ ನೋಡಿದ ಲಕ್ಷ್ಮಿ ತನ್ನ ಯುಕ್ತಿ ಕೈಗೊಳ್ಳಲು ತಯಾರಾದಳು. ಪೊಟ್ಟಿ ಅತಿಥಿಗಳನ್ನು ಒಳಗೆ ಕುಳ್ಳಿರಿಸಿ ಕೈಕಾಲು ತೊಳೆಯಲು ಒಳಗೆ ಹೋದಾಗ ಲಕ್ಷ್ಮಿ ಒಂದು ಒನಕೆಯನ್ನು ತಂದು ಗೋಡೆಗೆ ಒರಗಿಸಿ ನಿಲ್ಲಿಸಿದಳು. ಅದಕ್ಕೆ ಹೂವು ಇಟ್ಟು ದೀಪ ಹಚ್ಚಿ ಪೂಜೆ ಮಾಡುವಂತೆ ಕಣ್ಮುಚ್ಚಿ ಕುಳಿತಳು. ಅತಿಥಿಗಳು ಇದನ್ನು ನೋಡಿ ಆಶ್ಚರ್ಯದಿಂದ ಅವಳ ಪೂಜೆಗೆ ಕಾರಣವನ್ನು ಕೇಳಿದರು. ಆಗ ಲಕ್ಷ್ಮಿ ಕಣ್ಣೀರಿಡುತ್ತಾ ಇದು ಹೇಳಿದಳು, ಇದು ನಿಮಗೆ ಸಂಬಂಧಿಸಿದ ಸಂಬಂಧಿಸಿದ ವಿಷಯ. ನಾನು ನಿಮಗೆ ಹೇಳುವಂತಿಲ್ಲ. ಹೇಳಿದರೆ ನನ್ನ ಯಜಮಾನರಿಗೆ ಸಿಟ್ಟು ಬರುವುದು ಎಂದಳು.
ಈ ಮಾತನ್ನು ಕೇಳಿದ ಅತಿಥಿಗಳು ಕುತೂಹಲ ಕೆರಳಿತು. ತಮಗೆ ಆ ವಿಷಯ ಹೇಳಲೇಬೇಕೆಂದು ಒತ್ತಾಯಿಸಿದರು. ಆಗ ಲಕ್ಷ್ಮಿ, ನನ್ನ ಯಜಮಾನರಿಗೆ ಈ ವಿಷಯ ತಿಳಿಸುವುದಿಲ್ಲ ಎಂದು ಮಾತು ಕೊಡಿ, ಹಾಗಾದರೆ ಮಾತ್ರ ಹೇಳುತ್ತೇನೆ ಎಂದರು. ಆ ಅತಿಥಿಗಳು ಮಾತು ಕೊಟ್ಟರು. ಆಗ ಲಕ್ಷ್ಮಿ, ನನ್ನ ಯಜಮಾನ ಅತಿಥಿಗಳನ್ನು ಊಟಕ್ಕೆ ಕರೆದು ತರುತ್ತಾನೆ. ಊಟದ ನಂತರ ಈ ಒನಕೆಯಿಂದ ಅವರನ್ನು ಸದೆಬಡಿಯುತ್ತಾನೆ. ಹಾಗೆ ಮಾಡಿದರೆ ಪುಣ್ಯ ಸಿಗುತ್ತದೆ ಎಂದು ಯಾರೋ ಹೇಳಿದ್ದಾರಂತೆ. ಹಾಗಾಗಿ ಒನಕೆಯಿಂದ ಬಡಿದು ಪಾಪ ತಟ್ಟದೇ ಇರಲಿ ಎಂದು ದಿನವೂ ಒನಕೆಯನ್ನು ಪೂಜೆ ಮಾಡುತ್ತೇನೆ ಎಂದಳು. ಅತಿಥಿಗಳು ಒಬ್ಬರ ಮುಖ ಒಬ್ಬರು ನೋಡಿ ಹೊರಗೆ ಓಡತೊಡಗಿದರು. ಅಷ್ಟರಲ್ಲೇ ವಿಷ್ಣು ಪೊಟ್ಟಿ ಬಂದು ಅತಿಥಿಗಳು ಎಂದು ಅತಿಥಿಗಳು ಎಲ್ಲಿ ಲಕ್ಷ್ಮಿ ಎಂದು ಕೇಳಿದನು. ಬಂದ ಅತಿಥಿಗಳು ಈ ಒನಕೆಯನ್ನು ಕೇಳಿದರು. ಮನೆಯಲ್ಲಿ ಇರುವುದು ಒಂದೇ ಒನಕೆ, ಇದನ್ನು ಕೊಡುವುದಿಲ್ಲ ಎಂದು ಹೇಳಿದೆ. ಅದಕ್ಕೆ ಅವರು ಕೋಪಿಸಿಕೊಂಡು ಹೋದರು ಎಂದಳು. ಇದನ್ನು ಕೇಳಿದ ಪೊಟ್ಟಿಗೆ ಕೋಪ ಬಂದಿತು. ಕೋಪ ಬಂದು ಲಕ್ಷ್ಮಿಗೆ ಗದರಿದ. ಒನಕೆಯನ್ನು ತೆಗೆದುಕೊಂಡು ಅತಿಥಿಗಳಿಗೆ ಕೊಡಲೆಂದು ಮನೆಯಿಂದ ಪೊಟ್ಟಿ ಓಡಿ ಹೋದನು. ಪೊಟ್ಟಿ ಕೈಯಲ್ಲಿ ಒನಕೆ ಇದ್ದಿದ್ದರಿಂದ ಜ ಅತಿಥಿಗಳು ಅದನ್ನು ನೋಡಿ ಹೆದರಿಕೊಂಡು ವೇಗವಾಗಿ ಓಡತೊಡಗಿದರು. ನದಿಯಲ್ಲಿ ಈಜಿ ಇನ್ನೊಂದು ದಡವನ್ನು ಸೇರಿಕೊಂಡರು. ಇದೆಲ್ಲವನ್ನು ಕಂಡು ಹಳ್ಳಿಯವರು ಬೆರಗಾದರು. ಪೊಟ್ಟಿ ಅತಿಥಿಗಳಿಗೆ ಊಟ ಕೊಟ್ಟು ಒನಕೆಯಿಂದ ಬಡಿಯುತ್ತಾನೆ ಎಂದು ತಿಳಿದರು. ಎಲ್ಲ ಕಡೆ ಈ ಸುದ್ದಿ ತುಂಬ ಹರಡಿತು. ಆಮೇಲಿಂದ ಪೊಟ್ಟಿ ಊಟಕ್ಕೆ ಕರೆದರೆ ಯಾರೂ ಹೋಗುವ ಧೈರ್ಯ ಮಾಡಲಿಲ್ಲ. ಹೀಗೆ ಲಕ್ಷ್ಮಿ ತನ್ನ ಜಾಣ್ಮೆಯಿಂದ ಉಪವಾಸ ಮಾಡುವುದು ತಪ್ಪಿತು, ಅತಿಥಿಗಳು ಮನೆಗೆ ಬರುವುದು ತಪ್ಪಿತು. ಈ ಕತೆ ಕೇಳಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching.